Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ರಸ್ತೆಯಲ್ಲಿ ಮುಳ್ಳು ಬಿದ್ದಿದ್ದರೆ ಬದಿಯಲ್ಲಿ ಹೋಗುವುದು ಬುದ್ಧಿವಂತಿಕೆ, ಆದರೆ ಮುಳ್ಳನ್ನು ಬದಿಗೆ ಸರಿಸಿ ಹೋಗುವುದು ಹೃದಯವಂತಿಕೆ. ಗೊತ್ತಾಯ್ತಾ? ಯಾವುದು ಒಳ್ಳೆಯದು ನೀವೇ ಅರ್ಥಕೊಳ್ಳಿ ಅದರಲ್ಲಿ. ಗೊತ್ತಾಯ್ತಾ? ನಾವು ಬಿಟ್ಕೊಂಡು ಹೋಗೋದು ಒಳ್ಳೆಯದಾ, ಇಲ್ಲ ಅಂದರೆ ಎತ್ತಾಕ್ಬಿಟ್ಟು ಹೋಗೋದು ಒಳ್ಳೆಯದಾ, ನೀವೇನೇ ಅದನ್ನು ತಿಳ್ಕೊಳ್ಳಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಸತ್ತ ಮೇಲೆ ಜನ ಏನೇನು ಮಾತಾಡ್ಕೊತಾರೆ, ಹೇಗೇಗಿರ್ತಾರೆ ಅನ್ನೋದಕ್ಕೆ ನಾವಿದ್ದಾಗ ಅದಕ್ಕೇನೆ ಹೇಳೋದು, ಚೆನ್ನಾಗಿರಬೇಕು, ಚೆನ್ನಾಗಿ ಬದುಕಬೇಕು, ಒಳ್ಳೆಯದಕ್ಕೆ ದಾನ ಮಾಡಬೇಕು, ಒಳ್ಳೆಯ ರೀತಿ ಬದುಕಬೇಕು. ಗೊತ್ತಾಯ್ತಾ? ನಾವೇನಾದರೆ ಸತ್ತ ಮೇಲೂ ಅಷ್ಟೇ, ಇವರು ಅಷ್ಟೇನೆ. ಏನು ಮಾಡೋದು, ಯಾರು ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ಎಲ್ಲ ಒಂದು ಅಳ್ತಾರೆ, ಗಂಡ ಅಳ್ತಾನೆ, ಹೆಂಡ್ತಿ ಅಳ್ತಾಳೆ, ಇಲ್ಲವೇ ಹೀಗಾಗತ್ತೆ. ಎಲ್ಲ ಎಲ್ಲ ಅಷ್ಟೇನೆ, ನಮ್ಮ ಕೈಲಿ ಏನೂ ಇರಲ್ಲ. ಯಾವ ಥರ ನಿಮ್ಮ ಅಂತ್ಯಕ್ರಿಯೆಯ ನಂತರ ಸಾಮಾನ್ಯವಾಗಿ ಏನಾಗುತ್ತದೆ ಎಂದು ನಿಮಗೆ ನಮಗೆ ತಿಳಿದಿಲ್ಲ. ಕೆಲವು ಗಂಟೆಗಳಲ್ಲಿ ಅಳುವ ಶಬ್ದ ಸಂಪೂರ್ಣವಾಗಿ ನಿಲ್ಲುತ್ತದೆ. ಅಳ್ತಾ ಇರ್ತಾರೆ ಕೆಲವು, ಆಮೇಲೆ ಎಷ್ಟೊತ್ತು ಅಂತ ಅಳಕ್ಕಾಗತ್ತೆ, ನಿಲ್ಲಿಸ್ತಾರೆ. ಸಂಬಂಧಿಕರಿಗಾಗಿ ಹೋಟೆಲ್ಗಳಿಂದ ಆಹಾರವನ್ನು ಆರ್ಡರ್ ಮಾಡಲಾಗುವಲ್ಲಿ ಕುಟುಂಬವು ನಿರತವಾಗಿರ್ತದೆ. ಎಲ್ಲ ಹೋಟೆಲ್ಲೋ ಮನೇಲಿ ಮಾಡೋದೋ ಏನೋ ಆಹಾರ ತಿನ್ನಲೇಬೇಕಲ್ಲ, ಅಲ್ಲಾಗತ್ತೆ. ಮೊಮ್ಮಕ್ಕಳು ಓಡಾಡುತ್ತಾ ಆಟವಾಡುತ್ತಲೇ ಇರುತ್ತಾರೆ ಅಲ್ವಾ? ಮಕ್ಕಳೇನು ಮಾಡ್ತಾರೆ, ಯಾರೇನು ಹೋದ್ರೋ ಬಿಟ್ಟರೋ ಆಟ ಆಡಿಕೊಂಡು ಇರ್ತಾರೆ. ಮಲಗುವ ಬದಲು ನಿಮ್ಮೊಂದಿಗೆ ಟೀ ಸ್ಟಾಲ್ಗೆ ನಡೆಯಲು ಹೋದ ಕೆಲವು ಪುರುಷರು ನಿಮ್ಮ ಬಗ್ಗೆ ಕೆಲವು ಭಾವನಾತ್ಮಕ ಕಾಮೆಂಟ್ಗಳನ್ನು ಮಾಡುತ್ತಾರೆ. ಜೊತೆಯಲ್ಲೇ ಇರ್ತಾರೆ, ಸತ್ತ ಮೇಲೆ ಕಾಮೆಂಟ್ ಮಾಡೋದು, ಇವನು ಅವನಾಗೆ, ಇವನಿಗೆ ಅವನಾಗೆ ಅಂತ. ಜೊತೆಲಿದ್ದಾಗ ಮಾತಾಡಲ್ಲ. ನಿಮ್ಮ ನೆರೆಹೊರೆಯವರು, ನಿಮ್ಮ ಜನರು ನಮ್ಮ ದ್ವಾರದ ಬಳಿ ಧಾರ್ಮಿಕ ಎಲೆಗಳನ್ನು ಎಸೆದಿರಬಹುದು ಎಂದು ಭಾವಿಸಿ ಕೋಪಗೊಳ್ಳುತ್ತಾರೆ. ಊಟ ಮಾಡಿದ್ದೆಲೆ ಏನಾರು ಎಸೆದ್ರೆ ಅದಕ್ಕೆ ಏನೋಡಪ್ಪ ಹೀಗೆ ಎಸೆದಿದ್ದಾರೆ ಹಾಗೆ ಎಸೆದಿದ್ದಾರೆ ಅಂತ ಕೋಪ ಮಾಡ್ಕೊತಾರೆ. ತುರ್ತು ಪರಿಸ್ಥಿತಿಯಿಂದಾಗಿ ಅವರು ವೈಯಕ್ತಿಕವಾಗಿ ಬರಲು ಸಾಧ್ಯವಾಗುತ್ತಿಲ್ಲ ಎಂದು ಸಂಬಂಧಿಯೊಬ್ಬರು ನಿಮ್ಮ ಮಗಳೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಾರೆ. ವಿದೇಶಿ ಸಂಬಂಧಿಗಳು ರಹಸ್ಯವಾಗಿ ಪ್ರವಾಸಗಳನ್ನು ಆಯೋಜಿಸುತ್ತಾರೆ. ಅವರು ಅಲ್ಲಿಗೆ ಹೋಗುವ ದಾರಿಯಲ್ಲಿ ಎಂದಿಗೂ ನೋಡಿಲ್ಲ ಎಂಬಂತೆ ಸಂಬಂಧಿಯೊಬ್ಬರು ಅಂತ್ಯಕ್ರಿಯೆಯ ಬಗ್ಗೆ ದೂರ ನೀಡಬಹುದು ದೂರು ನೀಡಬಹುದು. ಅವರು ಕೆಲವು ನೂರು ರೂಪಾಯಿಗಳನ್ನು ಹೆಚ್ಚು ಖರ್ಚು ಮಾಡಿದ್ದಾರೆ ಎಂದು ಹೇಳಬಹುದು. ಜನಸಂದಣಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಮುಂದಿನ ದಿನಗಳಲ್ಲಿ ನೀವು ಸತ್ತಿದ್ದೀರಿ ಎಂದು ತಿಳಿಯದೆ ಕೆಲವು ಕರೆಗಳು ನಿಮ್ಮ ಫೋನ್ಗೆ ಬರಬಹುದು. ನೀವು ಸತ್ತಿದ್ದೀರಿ ಅಂತಲೂ ಗೊತ್ತಾಗಲ್ಲ, ಫೋನ್ ಬರುತ್ತೆ ನಿಮಗೆ ಅಂತ. ನಿಮ್ಮ ಕಚೇರಿಗೆ ನಿಮ್ಮ ಸ್ಥಾನವನ್ನು ತುಂಬಲು ಯಾರನ್ನಾದರೂ ಹುಡುಕಲು ಧಾವಿಸುತ್ತದೆ. ಒಂದು ವಾರದ ನಂತರ ನಿಮ್ಮ ಸಾವಿನ ಸುದ್ದಿ ಕೇಳಿ ಕೇಳು ಫೇಸ್ಬುಕ್ಕು ಸ್ನೇಹಿತರು ನಿಮ್ಮ ಕೊನೆಯ ಪೋಸ್ಟ್ ಎಂದು ತಿಳಿಯಲು ಕಾತುರದಿಂದ ಹುಡುಕ್ತಾರೆ. ಎರಡು ವಾರಗಳಲ್ಲಿ ನಿಮ್ಮ ಮಗ ಮತ್ತು ಮಗಳು ತಮ್ಮ ತುರ್ತು ರಜೆ ಮುಗಿದ ನಂತರ ಕೆಲಸಕ್ಕೆ ಮರಳುತ್ತಾರೆ.
ತಿಂಗಳ ಅಂತ್ಯದ ವೇಳೆಗೆ ನಿಮ್ಮ ಸಂಗಾತಿಯು ಹಾಸ್ಯ ಕಾರ್ಯಕ್ರಮವನ್ನು ನೋಡಿ ನಗಲು ಪ್ರಾರಂಭಿಸುತ್ತಾರೆ. ನಿಮ್ಮ ನಿಕಟ ಸಂಬಂಧಿಗಳು ಮುಂಬರುವ ತಿಂಗಳುಗಳಲ್ಲಿ ಸಿನಿಮಾ ಮತ್ತು ಬೀಚ್ಗೆ ಮರಳುತ್ತಾರೆ. ಜೀವನವು ಸಾಮಾನ್ಯ ಸ್ಥಿತಿಗೆ ಮರಳುತ್ತದೆ. ದೊಡ್ಡ ಮರದ ಒಣಗಿ ಎಲೆ ಮತ್ತು ನೀವು ಯಾರಿಗಾಗಿ ವಾಸಿಸುತ್ತೀರಿ ಮತ್ತು ಸಾಯುತ್ತೀರಿ ಎಂಬುದರ ನಡುವೆ ಯಾವುದೇ ವ್ಯತ್ಯಾಸವಿಲ್ಲದಂತೆಯೇ ಎಲ್ಲವೂ ತುಂಬ ಸುಲಭವಾಗಿ, ವೇಗವಾಗಿ, ಯಾವುದೇ ಗಡಿಬಿಡಿ ಇಲ್ಲದೆ ನಡೆಯುತ್ತದೆ. ಮಳೆ ಪ್ರಾರಂಭವಾಗಿದೆ, ಚುನಾವಣೆಗಳು ಬರುತ್ತಿವೆ, ಬಸ್ಗಳು ಎಂದಿನಂತೆ ಕಿಕ್ಕಿರಿದಿವೆ, ನಟಿಯೊಬ್ಬರು ಮದುವೆಯಾಗ ನಟಿಯೊಬ್ಬರು ಮದುವೆಯಾಗುತ್ತಿದ್ದಾರೆ, ಹಬ್ಬ ಬರುತ್ತಿದೆ, ವಿಶ್ವಕಪ್ ಕ್ರಿಕೆಟ್ ಯೋಜಿಸಿದಂತೆ ನಡೆಯುತ್ತಿದೆ, ಹೂವುಗಳು ಅರಳಿವೆ ಮತ್ತು ನಿಮ್ಮ ಸಾಕು ಪ್ರಾಣಿಗಳು ಮುಂದಿನ ನಾಯಿ ಮರಿಗೆ ಜನ್ಮ ನೀಡಿತು. ಈ ಜಗತ್ತಿನಲ್ಲಿ ನಿಮ್ಮನ್ನು ಅದ್ಭುತ ವೇಗದಲ್ಲಿ ಮರೆತು ಬಿಡಲಾಗುತ್ತದೆ. ಈ ಮಧ್ಯೆ ನಿಮ್ಮ ಮೊದಲ ವರ್ಷದ ಮರಣ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಕಣ್ಣು ಮಿಟುಕಿಸುವಷ್ಟರಲ್ಲಿ ವರ್ಷಗಳು ಕಳೆದಿವೆ ಮತ್ತು ನಿಮ್ಮ ಬಗ್ಗೆ ಮಾತನಾಡಲು ಯಾರೂ ಇಲ್ಲ. ಒಂದು ದಿನ ನಿಮ್ಮ ಹತ್ತಿರವಿರುವ ಯಾರಾದರೂ ಹಳೆಯ ಛಾಯಾಚಿತ್ರಗಳನ್ನು ನೋಡುವ ಮೂಲಕ ನಿಮ್ಮನ್ನು ನೆನಪಿಸಿಕೊಳ್ಳಬಹುದು. ನಿಮ್ಮ ಊರಿನಲ್ಲಿ ನಿಮ್ಮ ಭೇಟಿಯಾದ ಸಾವಿರಾರು ಜನರಲ್ಲಿ ಒಬ್ಬ ವ್ಯಕ್ತಿಯ ಮಾತ್ರ ಕೆಲವೊಮ್ಮೆ ನಿಮ್ಮನ್ನು ನೆನೆಸಿಕೊಳ್ಳಬಹುದು ಮತ್ತು ಮಾತನಾಡಬಹುದು. ಪುನರ್ಜನ್ಮ ನಿಜವಾಗಿದ್ದರೆ ನೀವು ಬಹುಶಃ ಬೇರೆಯವರಂತೆ ಬೇರೆಡೆ ವಾಸಿಸುತ್ತಿದ್ದೀರಿ. ಇಲ್ಲದಿದ್ದರೆ ನೀವು ಏನನ್ನೂ ಇಲ್ಲ ಮತ್ತು ದಶಕಗಳ ಕಾಲ ಕತ್ತಲೆಯಲ್ಲಿ ಮುಳುಗುತ್ತೀರಿ. ಈಗ ಹೇಳಿ, ಜನರು ನಿಮ್ಮನ್ನು ಸುಲಭವಾಗಿ ಮರೆಯಲು ಕಾಯುತ್ತಿದ್ದಾರೆ. ಹಾಗಾದರೆ ನೀವು ಯಾವುದಕ್ಕಾಗಿ ಓದುತ್ತಿದ್ದೀರಿ, ಓಡುತ್ತಿದ್ದೀರಿ ಮತ್ತು ನೀವು ಯಾವುದರ ಬಗ್ಗೆ ಚಿಂತಿಸುತ್ತಿದ್ದೀರಿ? ನಿಮ್ಮ ಜೀವನದ ಬಹುಪಾಲು ಎಂಬತ್ತು ಪರ್ಸೆಂಟ್ ಎಂದು ಹೇಳಿ. ನಿಮ್ಮ ಸಂಬಂಧಿಕರು, ನಿಮ್ಮ ನೆರೆಹೊರೆಯವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದರ ಬಗ್ಗೆ ನೀವು ಯೋಚಿಸುತ್ತೀರಿ. ನೀವು ಅವರನ್ನು ತೃಪ್ತಿಪಡಿಸಲು ಜೀವನ ನಡೆಸುತ್ತಿದ್ದೀರಿ. ಯಾವುದೇ ಪ್ರಯೋಜನವಿಲ್ಲ. ಜೀವನವೂ ಒಮ್ಮೆ ಮಾತ್ರ ಬರುತ್ತದೆ, ಅದನ್ನು ಪೂರ್ಣವಾಗಿ ಜೀವಿಸಿ. ಹೌದು, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರೀತಿಯಿಂದ ಅಗತ್ಯವಿರುವ ವ್ಯಕ್ತಿಗೆ ಸಹಾಯ ಮಾಡಿ. ಅವನು ಯಾವಾಗಲೂ ನಿಮ್ಮನ್ನು ನೆನಪಿಸಿಕೊಳ್ಳುವಂತೆ ಸಹಾಯ ಮಾಡಿ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ. ಯಾರಿಗೇ ಆಗಲಿ ಕಷ್ಟ ಬಂದಾಗ ಸಹಾಯ ನಾವು ಮಾಡಲೇಬೇಕು. ಇದ್ದಾಗ ಒಳ್ಳೆಯ ರೀತಿ ನಡ್ಕೋಬೇಕು, ಕೆಟ್ಟ ರೀತಿ ನಾವು ನಡ್ಕೋಬಾರ್ದು. ಗೊತ್ತಾಯ್ತಾ? ಇದನ್ನು ಫೇಸ್ಬುಕ್ನಲ್ಲಿ ಯಾರೋ ಒಬ್ಬರು ಕಳಿಸಿದ್ರು, ವಾಟ್ಸಪ್ನಲ್ಲಿ ಕಳಿಸಿದ್ರು, ಅದನ್ನು ನಿಮಗೂ ತಿಳಿಸಿದ್ದೀನಿ ಯಾವ ಥರ ಇರುತ್ತೆ ಅಂತ ಅನ್ನೋದನ್ನು. ಗೊತ್ತಾಯ್ತಾ? ನಾವು ಸತ್ತ ನಂತರ ಯಾರೂ ಇಲ್ಲ, ಯಾರೂ ಕೇಳಲ್ಲ, ಎರಡು ದಿನ ಅಷ್ಟೇನೇನೆ. ಗೊತ್ತಾಯ್ತಾ? ಎಲ್ಲ ಮರೆತು ಬಿಡ್ತಾರೆ, ಹೋಗ್ತಾ ಹೋಗ್ತಾ ಯಾರು ಅಂತಲೇ ಗೊತ್ತಾಗಲ್ಲ. ಅದರಿಂದ ಇರೋವಾಗ ಒಳ್ಳೇದು ಮಾಡಿ, ಒಳ್ಳೇದು ಬಯಸಿ. ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ರಸ್ತೆಯಲ್ಲಿ ಮುಳ್ಳು. ಅಯ್ಯೋ, ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ ಒಂದು ಇಪ್ಪತ್ತು, ನಕ್ಷತ್ರ ಶ್ರವಣ, ರಾತ್ರಿ ಹತ್ತು ಐವತ್ತಾರು, ಮಳೆ ಪೂರ್ವ ಭಾದ್ರ ಎರಡನೇ ಪಾದ, ರಾಹುಕಾಲ ಹತ್ತು ನಲವತ್ತೊಂಬತ್ತರಿಂದ ಹನ್ನೆರಡು ಇಪ್ಪತ್ತೊಂದು, ಗುಳಿಕ ಕಾಲ ಏಳು ನಲವತ್ತೈದರಿಂದ ಒಂಬತ್ತು ಹದಿನೇಳು, ಯಮಗಂಟ ಕಾಲ ಮೂರು ಇಪ್ಪತ್ತೈದರಿಂದ ನಾಲ್ಕು ಐವತ್ತೇಳು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳು ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.